ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವು IPLನ ಬ್ಯಾನ್ ಮಾಡೋದೇ ಉತ್ತಮ ಅನಿಸುತ್ತೆ. ಒಂದೇ ದಿನದಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಅವಶ್ಯಕತೆ ಆದರೂ ಇತ್ತ ಅನ್ನೋದೇ ನನ್ನ ಪ್ರಶ್ನೆ ಆಗಿದೆ. ವಿಧಾನಸೌಧದಲ್ಲಿ ಇಡಬೇಕಾದಂಥ ಅವಶ್ಯಕತೆ ಏನಿತ್ತು? ಆದರೆ ವಿಧಾನಸೌಧದಲ್ಲಿ ಯಾರ್ಯಾರಿದ್ರಿ? ಪ್ರೋಟೋಕಾಲ್ ಇತ್ತ ಅಲ್ಲಿ? ನಿಮ್ಮ ಪ್ರೋಟೋಕಾಲ್ ಪ್ರಕಾರ ಸಿದ್ದರಾಮಯ್ಯನವ್ರ ಮಗ ಇದ್ದರು, ಜಮೀರ್ ಅಹಮದ್ ಅವ್ರ ಮಗ ಇದ್ದರು, ಈ ರೀತಿ ಅವ್ರವ್ರ ಮಕ್ಕಳು ಅವ್ರವ್ರ ಕುಟುಂಬ ಬರಬೇಕಾದ ಅವಶ್ಯಕತೆ ಇತ್ತ? ಜನಗಳ ಸಮಾಧಿ ಮೇಲೆ ನಿಮ್ಮ ಪ್ರತಿಷ್ಠೆ ಹೆಚ್ಚಿಸ್ತಾ ಇದ್ದೀರಾ? ಪರಮೇಶ್ವರನ್ನೇ ಏನು ಮಾಡ್ತಾ ಇದ್ರಿ ನೀವು? ರಕ್ಷಣಾ ಸಚಿವರಾಗಿ ಏನು ಮಾಡ್ತಾ ಇದ್ರಿ? ನಿಮ್ಗೆ ರಕ್ಷಣೆಗೆ ಬೇಕಾದಂಥ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಂದರೆ ಏನಕ್ಕೆ ರೀ ಸಚಿವ ಸ್ಥಾನದಲ್ಲಿ ಕೂತ್ಕೋತೀರಾ? 3 ಲಕ್ಷ 4 ಲಕ್ಷ ಜನ ರೋಡಲ್ಲಿ ನಿಂತಿದ್ದಾರೆ, ನೀವೆಲ್ಲ ಆರಾಮಾಗಿ ನಿಮ್ಮ ಮಕ್ಕಳುಗಳನ್ನ ಕರ್ಕೊಂಡು ಫೋಟೋ ಸೆಷನ್ ಮಾಡಿಸ, ನಿಮ್ಮ ಉದ್ದೇಶ ಏನು? ದುಃಖಕರ ಘಟನೆ ನಡೆದಿದೆ. ಯಾಕೆಂದರೆ ಈ IPL ಒಂದು ಮ್ಯಾಚನ್ನ ಏನು ನಡೆಸಿದ್ದಾರೆ ಬೆಂಗಳೂರಿನಲ್ಲಿ, ಆ ಮ್ಯಾಚಿನ ಒಂದು ವಿಜಯೋತ್ಸವನ ಏರ್ಪಡಿಸಿದ್ದಾರೆ. ವಿಜಯೋತ್ಸವನ ಏರ್ಪಡಿಸ್ಬೇಕಾದ್ರೆ ಕೆಲವು ದುರ್ಘಟನೆಗಳು ನಡೆದಿದೆ. ಅಂದರೆ 11 ಜನ ಇವತ್ತು ನಿನ್ನೆ ಸಾವಿಗೀಡಾಗಿದ್ದಾರೆ. ಅದರಲ್ಲೂ ಹೆಣ್ಣು ಮಕ್ಕಳು ಜಾಸ್ತಿ ಸಾವಿಗೀಡಾಗಿದ್ದಾರೆ. ಅಂದರೆ ಇಲ್ಲಿ ಯಾವ ಪರಿಸ್ಥಿತಿ ಆಗಿದೆ ಅಂತಂದರೆ 30,000 ಜನಕ್ಕೆ ಟಿಕೆಟನ್ನು ಹಂಚಲಾಗಿದೆ. 30,000 ಟಿಕೆಟ್ ಹಂಚಿದ್ರೆ ಅಲ್ಲಿ 3 ಲಕ್ಷ ಜನದಷ್ಟು ಹೊರಗಡೆ ನಿಂತಿದ್ದಾರೆ. ಹಿಂಗಿರ್ಬೇಕಾದ್ರೆ 30,000 ಜನ ಒಳಗಡೆ ಇದ್ದು 3 ಲಕ್ಷ ಜನ ಹೊರಗಡೆ ಇದ್ದರೆ ಯಾವ ರೀತಿ ಅವರನ್ನು ನಿಭಾಯಿಸ್ಲಿಕ್ಕೆ ಸಾಧ್ಯ? ಇದನ್ನು ಸರ್ಕಾರ ಫಸ್ಟ್ ಟೈಮ್ ಮನಗಂಡಬೇಕಾಗಿತ್ತು. ಯಾಕೆಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಯಾವುದೇ ಒಂದಂಥ ವಿಜಯೋತ್ಸವನ ಮಾಡಲಿ, ನಾವು ಮಾಡಬೇಡ ಅಂತ ಹೇಳಿಲ್ಲ. ಬಟ್ ವಿಜಯೋತ್ಸವ ಮಾಡಬೇಕಾದ್ರೆ ಯಾವ ರೀತಿ ಪ್ರಿಕಾಷನ್ನ ತಗೋಬೇಕು, ಯಾವ ರೀತಿ ವ್ಯವಸ್ಥೆಯನ್ನು ಗೊಳಿಸ್ಬೇಕು ಅನ್ನೋದು ಭಾಳ ಮುಖ್ಯ ಆಗಿರುತ್ತೆ. ಯಾಕೆಂದರೆ 3-4 ದಿನದ ಮುಂಚೆನೇ ಗೊತ್ತಿರುತ್ತೆ, ನಾವು ಇಲ್ಲಿ ವಿಜಯೋತ್ಸವ ಅಕಸ್ಮಾತ್ ಅವರು ವಿನ್ ಆದರೆ ವಿಜಯೋತ್ಸವ ಮಾಡ್ತೀವಿ ಅಂತೇಳಿ. ಅಭಿಮಾನಿಗಳು ತುಂಬ ಜನ ಇದ್ದಾರೆ. ಇವತ್ತು ಅಭಿಮಾನಿಗಳು ತುಂಬ ಜನ ಕ್ರಿಕೆಟನ್ನು ಇಷ್ಟಪಟ್ಟು ಬಂದಿದ್ದಾರೆ. ಓಕೆ, ಅವ್ರನ್ನ ನೋಡಬೇಕು ಅಂತ ಇಷ್ಟ ಇದೆ, ವಿರಾಟ್ ಅವ್ರನ್ನ ನೋಡಿ ಆನಂದಿಸ್ಕೋಬೇಕು ಅನ್ನೋದು ಪ್ರತಿಯೊಬ್ಬರು ಅಭಿಲಾಷೆ ಆಗಿರುತ್ತೆ. ಇಂತಹ ಒಂದು ಸಂದರ್ಭದಲ್ಲಿ ಯಾವ ರೀತಿ ಕ್ರಮವನ್ನು ಜರುಗಿಸಬೇಕು, ಯಾವ ರೀತಿ ಮುಂಜಾಗ್ರತೆಯನ್ನು ತಗೋಬೇಕು ಅನ್ನೋ ಒಂದು ಪರಿಜ್ಞಾನ ಇಲ್ಲದೆ ಜನಗಳನ್ನ ಈ ರೀತಿ ಸಾವಿಗೀಡಾಗೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಾನು ಇವತ್ತು ಸರ್ಕಾರ ಪ್ರಶ್ನೆ ಮಾಡ್ತಾ ಇದ್ದೀನಿ. ಏಕೆಂದರೆ ಬೆಂಗಳೂರಿನ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದೀರಾ DK Shivakumar ಅವರೇ. ಆ ಉಸ್ತುವಾರಿಯಲ್ಲಿ ನೀವು ಯಾವ ಉಸ್ತುವಾರಿಯನ್ನು ಮಾಡಿದ್ದೀರಾ? ಇವತ್ತು 2,000 ಪೊಲೀಸ್ನವರು ಇದ್ರು ಅಂತ ಹೇಳ್ತಿದ್ರ, ಅದಕ್ಕೂ ಸರಿಯಾದ ಮಾಹಿತಿ ಇಲ್ಲ. ಎಷ್ಟು ಸಾವಿರ ಪೊಲೀಸ್ ಇದ್ರು? 3 ಲಕ್ಷ ಜನಕ್ಕೆ 2,000 ಪೊಲೀಸ್ ಇದ್ರು ಅಂತ ನಿಮ್ಮ ಒಂದು ಆಯೋಜನೆ ನಾವು ಒಪ್ಕೊಳ್ಳೋಣ. ಆದರೆ ಎಷ್ಟು ಮಟ್ಟಿಗೆ ಸರಿ? 3 ಲಕ್ಷ ಜನಕ್ಕೆ 2,000 ಪೊಲೀಸು ಎಲ್ಲಿಂದ ಸಾಕಾಗ್ತಾರೆ? ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕಾಗುತ್ತೆ. ಈಗ ಸಾಮಾನ್ಯ ಜನ ಹೊರಗಡೆಯಿಂದೆಲ್ಲ ಬಂದಿದ್ದಾರೆ, ತುಂಬ ಹಳ್ಳಿಯಿಂದ ಬಂದಿದ್ದಾರೆ, ತುಂಬ ದೊಡ್ಡಬಳ್ಳಾಪುರದಿಂದ ಬಂದಿದ್ದಾರೆ, ಮೈಸೂರಿಂದ ಬಂದಿದ್ದಾರೆ, ಆನೇಕಲ್ಲಿಂದ ಬಂದಿದ್ದಾರೆ, ಇನ್ನು ತುಂಬ ದೂರದಿಂದ ಎಲ್ಲ ಬಂದಿದ್ದಾರೆ. ಹಂಗೆ ಬಂದಂಥ ಎಲ್ಲಿ ಸಾಮಾನ್ಯ ವ್ಯಕ್ತಿಗಳು ಯಾರ್ಯಾರಿದ್ದಾರೋ ಅವರೆಲ್ಲ ನೂಕು ನುಗ್ಲಿಗೆ ಒಳಗಾಗಿದ್ದಾರೆ. ನಿನ್ನೆ ನಿಜವಾಗ್ಲೂ ಒಂದು ಮನ ಕುಲುಕುವಂಥ ದೃಶ್ಯ ನಡ್ತಿದೆ. ನಿಜವಾಗ್ಲೂ ಅವ್ರನ್ನ ಎಷ್ಟು ಮಟ್ಟಿಗೆ ಆ ಜನ ನೂಕು ನುಗ್ಲಿತ್ತು, ಎಲ್ಲ ಒಬ್ಬರ ಮೇಲೊಬ್ಬರು ಬೀಳ್ತಾಯಿದ್ರು. ಎಲ್ಲಿ ಏನು ಅಲ್ಲಿ 21 ಗೇಟನ್ನು ಕೂಡ ಲಾಕ್ ಮಾಡಿದ್ದಾರೆ. 5-6 ಗೇಟ್ ಮಾತ್ರ, 6ನೇ ಗೇಟು, 11ನೇ ಗೇಟು, 10ನೇ ಗೇಟು ಈಗ ಓಪನ್ ಮಾಡಿದ್ದಾರೆ. 3 ಗೇಟ್ ಓಪನ್ ಮಾಡಿಬಿಟ್ಟು ಎಲ್ಲ ಒಂದೇ ಸಲ ಬಂದಾಗ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಒಂದು ಪರಿಜ್ಞಾನ ಇಲ್ಲದೆ ಜನಗಳ ದುರ್ಮರಣ ಆಗಿದ್ದಾರೆ. ಇವತ್ತು ಅವರ ಪರಿಸ್ಥಿತಿ ಯಾವ ರೀತಿ ಇದೆ? ಒಬ್ಬರೇ ಮಕ್ಕಳಿದ್ರೆ ಅವರು ಟಿವಿನಲ್ಲಿ ಹೇಳ್ತಿದ್ರೆ ಭಾಳ ಬೇಜಾರಾಗುತ್ತೆ, ಅವ್ರನ್ನ ನೋಡ್ತಿದ್ರೆ ನಮಗೆ ಭಾಳ ದುಃಖ ಆಗುತ್ತೆ ಇವತ್ತು. ಯಾಕೆಂದರೆ ನಮ್ಗೆ ಒಬ್ಬಳೇ ಮಗ ಇದ್ದ, ಈ ಥರ ಆಗ್ಬಿಟ್ಟಿದೆ, ಏನೋ ವ್ಯವಸ್ಥೆ ಚೆನ್ನಾಗಿದೆ ಅಂತ ಹೇಳಿ ಎಲ್ಲರೂ ಕಳಿಸಿರ್ತಾರೆ, ನೋಡೋಕೆ ಬಂದಿರ್ತಾರೆ, ಆಸೆ ಇರುತ್ತೆ. ಈಗ IPL ಮಾಡಬೇಕಾದ ಉದ್ದೇಶನೂ ಇರಲಿಲ್ಲ, ಮಾಡಲೇಬೇಕು ಅನ್ನೋದು ಏನು ರೂಲ್ಸು ಇರಲಿಲ್ಲ. ಆದರೂ ನೀವು ಮಾಡಿದ್ದೀರಾ, ಆಯಿತು, ಒಪ್ಕೊಳ್ಳೋಣ, ಮಾಡೋಣ. ಆದರೆ ಅದಕ್ಕೊಂದು ವ್ಯವಸ್ಥೆ ಬೇಕಿತ್ತು. ಒಂದೇ ದಿನದಲ್ಲಿ ತರಾತುರಿಯಲ್ಲಿ ಮಾಡುವಂಥದ್ದು ಅವಶ್ಯಕತೆ ಆದರೂ ಇತ್ತಾ ಅನ್ನೋದೇ ನನ್ನ ಪ್ರಶ್ನೆ ಆಗಿದೆ. ಯಾಕೆಂದರೆ ಇವತ್ತು ವಿಧಾನಸೌಧದಲ್ಲಿ ಒಂದು ಫಸ್ಟ್ ಬಂದಾಗ ನೀವೇನು ಮಾಡ್ತೀರಾ, HALಿಂದ ಕರ್ಕೊಂಬಂದಾಗ ವಿಧಾನಸೌಧದಲ್ಲಿ ಒಂದು ಪ್ರೋಗ್ರಾಮ್ ಇಡ್ತೀರ. ವಿಧಾನಸೌಧದಲ್ಲಿ ಇಡಬೇಕಾದಂಥ ಅವಶ್ಯಕತೆ ಏನಿತ್ತು? ಆದರೆ ವಿಧಾನಸೌಧದಲ್ಲಿ ಯಾರ್ಯಾರಿದ್ರಿ? ಪ್ರೋಟೋಕಾಲ್ ಇತ್ತ ಅಲ್ಲಿ? ನಿಮ್ಮ ಪ್ರೋಟೋಕಾಲ್ ಪ್ರಕಾರ ಸಿದ್ದರಾಮಯ್ಯನವ್ರ ಮಗ ಇದ್ದರು, ಜಮೀರ್ ಅಹಮದ್ ಅವ್ರ ಮಗ ಇದ್ದರು, ಈ ರೀತಿ ಅವ್ರವ್ರ ಮಕ್ಕಳು ಅವ್ರವ್ರ ಕುಟುಂಬ ಬರಬೇಕಾದ ಅವಶ್ಯಕತೆ ಇತ್ತಾ? ಒಂದು ಪ್ರೋಟೋಕಾಲ್ ಅಂತ ಇರುತ್ತಲ್ವ, ಅಲ್ಲೂ ಕೂಡ ಸರಿಯಾದ ವ್ಯವಸ್ಥೆ ಆಗಿಲ್ಲ. ಅಲ್ಲೂ ಕೂಡ ಸನ್ಮಾನ ಮಾಡಿ ನೀಟಾಗಿ ಒಂದು ಫೋಟೋ ಸೆಷನ್ನು ನಡೆದಿಲ್ಲ, ಅಲ್ಲೊಂದು ಭಾಷಣ ಮಾಡಿಸಿಲ್ಲ, ವಿರಾಟ್ ಕೊಹ್ಲಿ ಅವರು ಅಲ್ಲೂ ಮಾತಾಡಿಲ್ಲ, ಏನೂ ಇಲ್ಲ. ತರಾತುರಿಯಲ್ಲಿ ಅವ್ರಿಗೊಂದು ಇದು ಅಂದರೆ ನಿಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಮಾಡ್ತಿದ್ರ ಈ ಥರ? ಜನಗಳ ಸಮಾಧಿ ಮೇಲೆ ನಿಮ್ಮ ಪ್ರತಿಷ್ಠೆ ಹೆಚ್ಚಿಸ್ತಾ ಇದ್ದೀರಾ? ಇವತ್ತು ನಾವು ಬೆಂಗಳೂರು ಉಸ್ತುವಾರಿ ಆಗಿದ್ದೀವಿ, ನಾವು ಇವತ್ತು ಅಧಿಕಾರ ವಹಿಸ್ಕೊಂಡಿದ್ದೀವಿ, ನಾನು ಇಲ್ಲಿ CM, ನಾವೇನು ಬೇಕಾದರೂ ಮಾಡಿದ್ರೆ ನಡೆಯುತ್ತೆ ಅಂತೇಳಿ ಜನಗಳ ಒಂದು ಸಾವಿನ ಮೇಲೆ ನೀವು ನಡಿಗೆಯನ್ನು ಮಾಡ್ತಾ ಇದ್ದೀರ ಹೊರತು ಜನಗಳ ಹಿತಾಸಕ್ತಿಯಾಗಲಿ ಜನಗಳ ಗಮನ ಆಗಲಿ ನಿಮ್ಮ ಮೇಲೆ ನೀವು ಅವ್ರ ಮೇಲೆ ಇಟ್ಟಿಲ್ಲ. ಯಾಕೆ ಅಂದರೆ ಈ ರೀತಿಯಾಗಿ ಆ ರೀತಿ ಗಮನ ಇಟ್ಕೊಂಡು ಒಂದು ವ್ಯವಸ್ಥಿತವಾಗಿ ಮಾಡಿದರೆ 3 ಲಕ್ಷ ಜನ ಬಂದಿದ್ದಾರೆ, 30,000 ಸೇರುವಂಥ ಒಂದು ಪ್ರದೇಶವನ್ನು ನೀವು ಅಳವಡಿಕೆ ಮಾಡಿಬಿಟ್ಟು ಅಲ್ಲಿ 3 ಲಕ್ಷ ಜನ ಬಂದು ನಿಂತಿದ್ರೆ ಯಾವ ರೀತಿ ಹೋಗ್ಲಿಕ್ಕೆ ಸಾಧ್ಯ? ಹಾಗೆ ಆಗತ್ತೆ. ಈಗ ಆಯ್ತಲ್ಲ, ಅದೇ ರೀತಿ ಆಗತ್ತೆ. ಅದಾಗಲಿ ಅಂತಲೇ ಮಾಡಿರಬೇಕು ಅನಿಸುತ್ತೆ. ನಿಮ್ಮ ಉದ್ದೇಶ ಯಾವ ರೀತಿ ಇತ್ತು ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲ. ಪರಮೇಶ್ವರನ್ನೇ ಏನು ಮಾಡ್ತಾಯಿದ್ರಿ ನೀವು? ರಕ್ಷಣಾ ಸಚಿವರಾಗಿ ಏನು ಮಾಡ್ತಾಯಿದ್ರಿ? ನಿಮ್ಗೆ ರಕ್ಷಣೆಗೆ ಬೇಕಾದಂಥ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಂದರೆ ಏನಕ್ಕೆ ರೀ ಸಚಿವ ಸ್ಥಾನದಲ್ಲಿ ಕೂತ್ಕೋತೀರಾ? ಜನಗಳು ಸಾಯ್ಲಿ ಅಂತ ಸಚಿವ ಸ್ಥಾನದಲ್ಲಿ ಕೂತ್ಕೊಂಡು ಈ ರೀತಿ ದುರ್ಘಟನೆಗಳನ್ನು ಪ್ರತಿ ಸಲ ಮಾಡ್ತಾ ಇರ್ತೀರಾ ನೀವು? ನೋಡಿದ್ರೆ ನಮಗೆ ಮಾಹಿತಿ ಇಲ್ಲ, ನಾವೀಗ ಮ್ಯಾಜಿಸ್ಟ್ರೇಟ್ ಕೊಟ್ಟಿದ್ದೀವಿ, ತನಿಖೆ ಮಾಡ್ತೀರಿ, ಏನು ಮಾಡ್ತೀರಿ? ತನಿಖೆ ಮಾಡಿ ಅವರ ಜೀವಗಳನ್ನ ವಾಪಸ್ ತರ್ಲಿಕ್ಕೆ ಸಾಧ್ಯನಾ? ಈಗ 10 ಜನ 11 ಜನ ಸತ್ತಿದಾರಲ್ಲ, ಅವ್ರ ಜೀವ ವಾಪಸ್ ಕೊಡ್ತೀರಾ? ತಲಾ 10 ಲಕ್ಷ ಅಂತ ನೀವು ಮೀಡಿಯಾದಲ್ಲಿ ಕೂತ್ಕೊಂಡು ಪ್ರೆಸೆಂಟ್ ಮಾಡ್ತೀರಾ, ನಮಗಿದು ಗೊತ್ತಿಲ್ಲ, ನಾವು 10 ಲಕ್ಷ ಕೊಟ್ಟು 10 ಲಕ್ಷ ಕೊಟ್ಟರೆ ಅವ್ರ ಜೀವ ಬರುತ್ತೇನ್ರಿ? ಯಾವ ರೀತಿ ಈ ಥರ ವ್ಯವಸ್ಥೆ ಮಾಡ್ತಾ ಇದ್ದೀರಾ ನೀವು? ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನೀವು IPLನ ಬ್ಯಾನ್ ಮಾಡೋದೇ ಉತ್ತಮ ಅನಿಸುತ್ತೆ. ಯಾಕೆಂದರೆ ನೀವು IPL ಮಾಡಿ ನಾವು ಬೇಡ ಅಂತ ಹೇಳಿಲ್ಲ, ಆದರೆ ಒಂದು ವ್ಯವಸ್ಥಿತವಾಗಿ ಅವ್ರನ್ನ ಕರೆಸಿ ಒಂದು ರೋಡ್ ಶೋ ಮಾಡಿಸಿ ಅವರು ಎಲ್ಲ ಜನರು ಅವ್ರು ನೋಡೋ ಥರ ಏನಾದ್ರು ಒಂದು ವ್ಯವಸ್ಥೆಯನ್ನು ವ್ಯವಸ್ಥಿತವಾಗಿ ಮಾಡಬೇಕಾಗಿತ್ತು. ಇಷ್ಟು ಲಕ್ಷ ಜನ ಬರ್ತಾರೆ ಅಂತ ಗೊತ್ತು, ಮುಂಚಿತವಾಗಿ IPL ನಡೀತಾ ಇದೆ ಅಂತ ಗೊತ್ತು. IPLಗಿಂತ ಮುಂಚೆ ರಾತ್ರಿ ಹೊತ್ತು ಅವರು ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ, ಅವತ್ತು ಒಂದು ಸಾವು ಆಗಿಲ್ಲ, ಅದು ನಿಮಗೆ ಗೊತ್ತಿದೆ. ಅಂತ್ಯದಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಇಟ್ಟಿದ್ದೀರಾ. ಡೆಲ್ಲಿಯಿಂದ ಬೇಗ ಬಂದಿದ್ದಾರೆ, ಅಹಮದಾಬಾದಿಂದ ಬಂದಂಥ ವ್ಯಕ್ತಿಗಳನ್ನ ಕರ್ಕೊಂಬಂದು ನೀವು ಈ ರೀತಿ ಮಾಡಿಸಿ ಹಿಂಗೆ ಹಿಂಗೆ ಮಾಡಿಸಿದ್ರಲ್ಲ, ಈಗ ಯಾರು ಹೊಣೆ ಇದಕ್ಕೆ, ಯಾರು ಇದಕ್ಕೆ ಹೊಣೆ ಹಾಕ್ತೀರಾ ಅನ್ನೋದನ್ನ ನಮಗೆ ತಿಳಿಸ್ಕೊಡ್ಬೇಕು. ನಿಜವಾಗ್ಲೂ ತುಂಬ ಬೇಜಾರಾಗತ್ತೆ. ಈ ನಾವು ಸಾಮಾನ್ಯ ಜನ ಆಗಿ ನಾವು ಟಿವಿನಲ್ಲಿ ಆ ಮಕ್ಕಳುಗಳನ್ನ ನೋಡ್ತಾ ಇದ್ರೆ ಹೊಟ್ಟೆ ಉರಿಯುತ್ತಾ ಇರುತ್ತೆ ಸ್ವಾಮಿ. ಯಾಕೆಂದರೆ ಈ ಮಕ್ಕಳುಗಳು ಎಲ್ಲ ಓದಬೇಕಾದವರು, ಈ ಮನೇಲಿ ಹೇಳ್ದೆ ವಿರಾಟ್ ಕೊಹ್ಲಿ ನೋಡಬೇಕು, ಆ ಟೀಮ್ನ ನೋಡಬೇಕು ಅನ್ನೋ ಉತ್ಸಾಹದಿಂದ ತುಂಬ ಜನ ಬಂದಿದ್ರು. ಅಂಥ ಸಂದರ್ಭದಲ್ಲಿ ನೀವು ಈ ರೀತಿಯಾಗಿ ಮಾಡಿದಿರಲ್ಲ, ಆಮೇಲೆ ನಿಮ್ಮ ಮಕ್ಕಳುಗಳಿಗೆಲ್ಲ ಪ್ರೋಟೋಕಾಲ್ ಇದೆಯಾ? ನಿಮ್ಮ ಮಕ್ಕಳೆಲ್ಲ ಬಂದು ಕೂತ್ಕೋಬೋದಾ? ವಿಧಾನಸೌಧಕ್ಕೆ ಮೆಟ್ಲತ್ತಕ್ಕೆ ಅವ್ರಿಗೆಲ್ಲ ಅವಕಾಶ ಇದೆಯಾ? ಸಾಮಾನ್ಯ ಜನ ರೋಡಲ್ಲಿ ನಿಂತಿದ್ದಾರೆ, 3 ಲಕ್ಷ 4 ಲಕ್ಷ ಜನ ರೋಡಲ್ಲಿ ನಿಂತಿದ್ದಾರೆ, ನೀವೆಲ್ಲ ಆರಾಮಾಗಿ ನಿಮ್ಮ ಮಕ್ಕಳುಗಳನ್ನ ಕರ್ಕೊಂಡು ಫೋಟೋ ಸೆಷನ್ ಮಾಡಿಸ್ತಾರೆ. ನಿಮ್ಮ ಉದ್ದೇಶ ಏನು? ನಿಮ್ಮ ಉದ್ದೇಶ ನೀವು ವಿರಾಟ್ ಕೊಹ್ಲಿಯನ್ನು ಅವ್ರ ಟೀಮನ್ನು ನೋಡೋ ಉದ್ದೇಶ ಇಟ್ಕೊಂಡು ಜನಗಳನ್ನ ಸಮಾಧಿ ಮೇಲೆ ನೀವು ಫೋಟೋಗಳನ್ನ ತೆಗೆಸ್ಕೊಂಡು ನೀವು ಪೋಸ್ಗಳನ್ನ ಕೊಟ್ಕೊಂಡು ನಿಂತಿದ್ರಲ್ವಾ? ಜನಗಳ ಹಿತಾಸಕ್ತಿ ನಿಮಗಿಲ್ಲ, ಜನಗಳ ಉಸ್ತುವಾರಿನೂ ನಿಮಗಿಲ್ಲ. ನಿಜವಾಗ್ಲೂ ಹೇಳ್ತಾರೆ, ನಿಮಗೇನಾದ್ರು ಮಾನ ಮರ್ಯಾದೆ ಅಂಥದ್ದು ಏನಾದ್ರು ಒಂದು ಕಿಂಚಿತ್ತಾರು ಇತ್ತು ಅಂದರೆ ಈ ಒಂದು ಸತ್ತಂಥ ಈ ಜನಗಳಿಗೆ ಏನಾದ್ರು ಒಂದು ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ನಿಜವಾಗ್ಲೂ ಹೇಳ್ತೀನಿ ಪರಮೇಶ್ವರ್, ನೀವು ನಿಜವಾಗ್ಲೂ ರಾಜೀನಾಮೆ ಕೊಡಬೇಕಾಗುತ್ತೆ. ಯಾಕೆಂದರೆ ನೀವು ಒಂದು ವ್ಯವಸ್ಥಿತವಾದ ಒಂದು ಇದನ್ನು ನೀವು ಮಾಡಿಲ್ಲ. ನಿಜವಾಗ್ಲೂ DK Shivakumar ಅವರು ಏನು ಮಾಡ್ತಾಯಿದ್ರೋ ಗೊತ್ತಿಲ್ಲ. ಇವಾಗ ಹೇಳ್ತೀರಾ ನಮಗೆ ಗೊತ್ತಿಲ್ಲ, ಇಷ್ಟು ಜನ ಬಂದು ಅಷ್ಟು ಜನ ಬರ್ತಾರೆ ಅಂತ ಗೊತ್ತು ಸ್ವಾಮಿ. ಎಲ್ಲರಿಗೂ IPL ನೋಡಬೇಕು ಅನ್ನೋ ಆಸೆ ಇತ್ತು, ಎಲ್ಲರಿಗೂ ಉತ್ಸಾಹ ಇದೆ, ಎಲ್ಲರಿಗೂ ಆಸೆ ಇದೆ, ಬಂದೇ ಬರ್ತಾರೆ. ಆದರೆ ವ್ಯವಸ್ಥಿತವಾದ ಜವಾಬ್ದಾರಿ ತಗೊಂಡು ಒಂದು ಅವ್ರು ನೋಡ್ಲಿಕ್ಕೆ ಅವಕಾಶ ಮಾಡಿಕೊಡೋ ವ್ಯವಸ್ಥಿತವಾದ ಮಾಡಬೇಕಾದ ಜವಾಬ್ದಾರಿ ಯಾರ್ದು? ನಿಮ್ಮದು, ಸರ್ಕಾರದ್ದು, ಈ ರಾಜ್ಯ ಸರ್ಕಾರದ್ದು, ನಿಮ್ಮದು, ನಿಮ್ಮದೇ ಜವಾಬ್ದಾರಿ ಇದು. ನೀವೇ ಹೊಣೆಗಾರರು, ಈ ಸಾವಿಗೆ ನೇರವಾಗಿ ನೀವು ಹೊಣೆಗಾರರಾಗಿದ್ದೀರಾ ಅಂತ ಈ ಮೂಲಕ ನಾನು ಇವತ್ತು ಹೇಳ್ತಾ ಇದ್ದೀನಿ.